ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆಯ್ತು ಬಿಡಿ ಸರ್, ನಮ್ದೇ ತಪ್ಪಿದೆ, ಎತ್ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿದೆ, ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತಾರೆ. 100 ಸೀಟಲ್ಲಿ 90 ಸೀಟ್ ಇದೆ. 90 ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸ್ ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಕೊಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ? ಹಿಂದಿದ್ ಯಾರು ಮಾತಾಡ್ತಿದ್ದೀರಾ ಹಂಗಾದ್ರೆ? 7 ಶೋ ಏನಕ್ಕೆ ಕೊಟ್ಟಿದ್ದೀರಾ ಹಂಗಾದ್ರೆ? ಅಲ್ಲಿ 50 ಕೋಟಿ ಆಗ್ತಿದ್ಯಾ ನಿಮ್ಗೆ? ಹಂಗಾದ್ರೆ ನಮ್ದು 45 ಜನ 50 ಜನ ಜನ ಅಲ್ವಂತೆ, ಅವ್ರಿಗೆ 5-6 ಜನ ದೊಡ್ಡದಂತೆ. ಸೂಪರ್ ಆಗಿ ಓಡ್ತಿದ್ಯಾ? 7 ಶೋ ಏನಕ್ಕೆ ಕೊಟ್ಟವ್ರೆ?
ನೋಡ್ಕೋಬೇಕಾಗತ್ತೆ ಇಂಥ ಕ್ವಶನ್ ಕೇಳಿದಾಗ.
ಅಲ್ಲ ಸರ್,
ನಾವು ಸರ್, ನಾವು ಯಾವತ್ತೂ ಪರವಾಗೇ ಇದ್ದೀವಿ ಸರ್.
ಅಲ್ಲ, ನೀವು ಕಾಲ್ ಮಾಡಿದಾಗ ನಿಮ್ ರೆಸ್ಪಾನ್ಸಸ್ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಈಗ ಸ್ವಿಚ್ ಆಫ್ ಮಾಡ್ಕೊಬಿಟ್ರಿ ಇಮಿಡಿಯೇಟ್.
ಅವತ್ತಿಂದ ಇವತ್ತಿನವರೆಗೂ ನನ್ನ ಕಾಪಾಡ್ಕೊಂಡು ಕೈ ಬಿಡಲ್ಲ.
ಕೈ ಬಿಡಲ್ಲ, ಮಾಡ್ತಾರೆ.
ಈ ಸಿನಿಮಾಗಂತೂ ತುಂಬಾ ಅವ್ರ ಆಶೀರ್ವಾದ ಮಾಡಿದ್ರು, ನಿಜ ಹೇಳ್ತೀನಿ.
ರೈಸ್ ಆಗಿದೆ.
ತುಂಬಾ ರೈಸ್ ಆಗಿದೆ, ಅವ್ರ ಕೈ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಎಷ್ಟೊಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ. ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರು ತಾನೆ, ಮೈಸೂರಿಗೆ ಹೋಗಿದ್ವಿ. ಹಿಂದಿ ಸಿನಿಮಾ, ಇಂಗ್ಲೀಷ್ ಸಿನಿಮಾ ಯಾವ್ದು ಇನ್ನೂ ಬರ್ದೇ ಇರೋಂಥ ಸಿನಿಮಾ, ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟಿಂದ ಹೋಗುತ್ತೆ. ನಮ್ದು ಎಲ್ಲೋ ನಿಜವಾಗ್ಲೂ ಎಲ್ಲಿ ಹಾಕಿದ್ರು ಗೊತ್ತಾ? ಎಲ್ಲೋ ಒಂದ್ ಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು. ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು. ಇವತ್ತು ದುಡ್ಡು ಮಾಡ್ತಿದ್ದೀರಾ, ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ, ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ?
ನೆಗ್ಲಿಜೆನ್ಸಿ ಸಿಕ್ಕಾಪಟ್ಟೆ. ಹಿಂದಿ ಅಂದ್ರೆ ಅವ್ರಿಗೆ ಸ್ಟೇಟಸ್, kannada ಅಂದ್ರೆ ಇಲ್ಲ ಅವ್ರಿಗೆ.
ಸರ್, ದಯವಿಟ್ಟು ನಿಮ್ಮ ಹತ್ರ ಬಂದು ಮೊರೆ ಇಡ್ತಾ ಇದ್ದೀವಿ.
ತಗೊಂಡ್ರಿ ಏನ್ ಪಾಸಿಬಿಲಿಟೀಸ್?
ಇಲ್ಲಾಂದ್ರೆ ನಾವೇ ಬ್ಯಾಕ್ಔಟ್ ಆಗ್ಬಿಡ್ತೀವಿ.
ಚೆನ್ನಾಗಿದೆ ಎಲ್ಲ ಕಡೆ, ಮೈಸೂರು ಕಡೆ.
ಎಲ್ಲಾ ಕಡೆನೂ ಚೆನ್ನಾಗಿದ್ದು, ರೆಸ್ಪಾನ್ಸ್ ಚೆನ್ನಾಗಿದ್ದು, ಇವತ್ತೆಲ್ಲ ಬುಕಿಂಗ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಎಲ್ಲಾ ಶೋ ಕ್ಯಾನ್ಸಲ್ ಮಾಡ್ಬಿಟ್ಟು ಪ್ರೈಮ್ ಟೈಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಯಾವ್ದೋ ನಾವು ಬೆಳಗ್ಗೆ ಶೋ ಕೊಡೋದು.
7 ಗಂಟೆ ಕೊಟ್ಟಿದ್ದಾನೆ. ನಾನು 4:30.
ಅಲ್ಲ, 7 ಗಂಟೆ ನಾನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಅದಕ್ಕೆ ಅವ್ರು ಕೊಟ್ಟರು ಒಂದೇ ಶೋ. ನಾನ್ ಕೇಳ್ತಿರೋದೇನಂದ್ರೆ ಹಿಂದಿ ನೀವು ಕೊಡ್ತಿರೋ ಪ್ರಾಮುಖ್ಯತೆ ನಮ್ಗೆ ಯಾಕೆ kannada
ಇಲ್ಲ, ಗೌರ್ಮೆಂಟ್ ಮಾಡ್ಕೊಡು.
ಮೇಜರ್ ಆಗಿ ಒಂದೊಂದು ಕೊಟ್ಟಿದ್ದಾರೆ ಸರ್, ಒಂದೊಂದು ಶೋ.
ಅವ್ರು ಹೇಳಿದ ಪ್ರಕಾರ ಹೆಂಗೆ ಗೊತ್ತಣ್ಣ, ಸೆಕೆಂಡ್ ವೀಕ್ ನಾನು ಇನ್ಕ್ರೀಸ್ ಮಾಡಲ್ಲ, ಡಿಕ್ರೀಸೇ ಮಾಡ್ತೀನಿ, ಒಂದೇ ಶೋ ಕೊಡೋದು ಅಂದ್ರು. ಹೌಸ್ಫುಲ್ 5 ಅಂತ ಹಿಂದಿ ಸಿನಿಮಾ ಆಗಿದೆ.
ಸರ್ ಅವನು ಇದು ಮಾಡ್ಕೊಡ್ತಾನೆ.
1,60,000 ರೂಪಾಯಿ ಕಮ್ಮಿ ಅಂತೆ.
ನಾನು ಎಷ್ಟೆಷ್ಟು ಕೇಳ್ಕೊಂಡಿದ್ದೀನಿ ನಾನು.
ಒಂದೇ ಶೋ, ಒಂದೇ ಸರ್, kannada ಸೆಂಟರ್ಸ್ ಅಲ್ಲಿ ಒಂದೇ ಶೋ ಕೊಟ್ರೆ ಹೆಂಗೆ ಸರ್? ನಮಗೆ ಚೆನ್ನಾಗಿ ಆಗ್ತಾ ಇದೆ, ಬುಕಿಂಗ್ ಆಗ್ತಾ ಇದೆ, 50% 60% ಆಗೋ.
ಲೇಡೀಸ್ ಎಲ್ಲ ವಾಪಸ್ ಹೋಗಿದ್ದಾರೆ.
ಹೌದು ಸರ್, ತುಂಬಾ ಕಡೆ.
ಜ್ಯೋತಿ ಕುಮಾರ್
ಸರ್, ಜ್ಯೋತಿ ಕುಮಾರ್ ಅನ್ನೋರಿಗೆ ನಾವು ಕಂಟಿನ್ಯೂ ಫೋನ್ ಮಾಡ್ತಾ ಇದ್ದೀವಿ ಸರ್, ಫೋನ್ ಎತ್ತಲ್ಲ, ಕಟ್ ಮಾಡೋದು.
ಯಾರು ಕೂಡ ರೆಸ್ಪಾನ್ಸ್
ಒಂದ್ ಕೆಲಸ ಮಾಡಿ, ಎಲ್ಲ ಮೂವ್ ಆಗ್ಬಿಡಿ.
ಸರ್, ಈ ಕಡೆ ಬನ್ನಿ, ಇಲ್ಲ.
ಕಾನ್ಫರೆನ್ಸ್ ಹಾಲ್ಗೆ ಹೋಗ್ಬಿಟ್ರೆ
ಇಲ್ಲ, ಬೈಲಾಕ ಸರ್, ಕೂತ್ಕೊಳ್ಳಿ.
ಸರ್, ಸರ್, ನೀವು ಕೂತ್ಕೊಳ್ಳಿ ಸರ್.
ಒಂದ್ ನಿಮಿಷ.
ಅಪ್ಪ, ಇದು ಮಿರಾಜ್ ಕೊಟ್ಟವ್ರೆ, ನಂಗೆ GT ಬೇಕು, ಗ್ಲೋಬಲ್ ಮಾಲ್ ಬೇಕು.
ಸರ್ ಇಲ್ಲ ಸರ್, ಇನ್ನೊಂದು ನಮ್ಮ ಮಿರಾಜ್ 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 ಮೂರು
ಮಿರಾಜ್ 3 ಕೊಟ್ಟವ್ರೆ, ನಿನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಸರ್. ಇದು Orion sir, sir Orion mall,
ಈಗ ಯಾವ್ಯಾವ್ದು ಬೇಕು ಅನ್ನೋದು ಬರೀರಿ.
ಒಂದ್ 2 ನಿಮಿಷ, 2 ನಿಮಿಷ.
Orion mall doctor Rajkumar road ಒಂದೇ ಇದೆ ಸರ್, ಒಂದೇ ಶೋ ಇದೆ.
ಹಲೋ,
ಅಲ್ಲಿ ಎಷ್ಟಿದೆ ಗೊತ್ತಾ?
ಗೊತ್ತಾ ಸರ್?
ಅಂದ್ರೆ ಹಿಂದಿ ಸಿನಿಮಾಗೆ ಎಷ್ಟಿದೆ ಗೊತ್ತಾ? 7 ಶೋ
ಹೋಗ್ತಾ
ಹಾಂ, 7 ಶೋ
ಕೊಟ್ಟವ್ರೆ.
ಥಿಯೇಟ್ರ್
ಕೊಟ್ಟಿದ್ದಾರೆ. ಹಿಂದಿ ಕೊಡಿ, ಇಂಗ್ಲೀಷ್ ಒಂದು ರಿಲೀಸ್ ಆಗಿದೆ ಸರ್, ಅದಕ್ಕೂ ಕೊಟ್ಟಿದ್ದಾರೆ.
ಎರಡನೇ ವಾರ ಕಂಟಿನ್ಯೂ ಮಾಡಲ್ಲ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ರಾಮಕೃಷ್ಣ ಇನ್ನೊಬ್ಬ ಇದ್ದಾನೆ, ಅವ್ರಿಗೆ ಹೋಗುತ್ತೆ.
ಅಲ್ಲಿರೋ ಸ್ಟಾಫೇ ಕೇಳ್ತಿದ್ದಾರೆ ಶೋ ಇನ್ಕ್ರೀಸ್ ಮಾಡಿ ಅಂತ.
ಸರ್, ಈಗ ನಿಮ್ದು ಯಾವ್ಯಾವ ಶೋ ನಡೀತಾ ಇದೆ, ಈಗ ಯಾವ್ದ್ಯಾವ್ದು ಬೇಕಂತ ಹೇಳಿದಾಗ ನಾನು ಅವ್ನ ಫೋನಲ್ಲಿ ಹೇಳ್ತೀನಿ,
ಈಗ ಕೊಡ್ತಾರೆ.
ಕೂತ್ಕೊಳ್ಳಿ, ಬರ್ರಿ ಬಾಪ, ಬರ್ರಿ ನೀವು.
ಮಾಡ್ಕೊಡ್ತೀನಿ. ಕೊಡೋಕ್ಕಾಗಲ್ಲ ಅಂತ ನಾನು.
ಅಲ್ಲ, ಈಗ ಸಿನಿಮಾ ಓಡಲ್ಲ ಓಡಲ್ಲ ಅಂತಿದ್ದಾರೆ ಆಯ್ತಾ? kannada ಸಿನಿಮಾಗಳು ಓಡಲ್ಲ ಅಂತಿದ್ರು. ಈಗ ಜನ ಬರ್ತಿಲ್ವಾ? ನಮ್ಮ ಸಿನಿಮಾ ಬರ್ತಿಲ್ವಾ? ರಿಪೋರ್ಟ್ ಇಲ್ವಾ? ಜನ ಬಂದು ನೋಡಕ್ ಬಂದ್ರೆ ನೀವು ಶೋನೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಜನ? ಎಷ್ಟು ಜನ ವಾಪಸ್ ಹೋಗಿದ್ದಾರೆ ಗೊತ್ತಾ?
ಅನಿಲ್ ಅನಿಲ್ ಅನಿಲ್, ಕನಕಪುರ ಕನಕಪುರ.
ಆಮೇಲೆ ರೆಸ್ಪಾಂಡ್ ಮಾಡ್ಲಿ ಸರ್, kannada ಸಿನಿಮಾ ಸರ್, ಇಲ್ಲಿ ಕಷ್ಟ ಬಿದ್ದು ಮಾಡಿರೋದು ಸರ್. ಇವತ್ತು ನಿಮಗೆ ಗೊತ್ತಿರುತ್ತೆ ರೆಸ್ಪಾನ್ಸ್ ಏನ್ ಬರ್ತಿದೆ ಅಂತ. ಎಷ್ಟು ಥಿಯೇಟರ್ಗಳು ಎಲ್ಲ ಬರ್ತಿದ್ದಾರೆ, ಎಷ್ಟೊಂದು ಜನ ಜೊತೆಗೆ ಬರ್ತಿದ್ದಾರೆ. ಥಿಯೇಟರ್ ಮುಚ್ಚಿರೋ ಥಿಯೇಟರ್ ಓಪನ್ ಮಾಡಿದ್ದಾರೆ ಈ ಸಿನಿಮಾಯಿಂದ.
ಈ ಸಿನಿಮಾಯಿಂದ ಒಂದು 30 ಸಿನಿಮಾ ಥಿಯೇಟರ್ ಓಪನ್ ಆಗಿದೆ ಅಣ್ಣ.
ಇಲ್ಲ ಸರ್, ತುಂಬಾ ಕಡೆ karnataka ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್ ನಮಗೆ.
ಡಿಸ್ಟ್ರಿಬ್ಯೂಟರ್ಗೆ ಕರೆಕ್ಟಾಗಿ ರೆಸ್ಪಾಂಡೇ ಮಾಡ್ತಾ ಇಲ್ಲ ಅವ್ರು. ಯಾರು ಜ್ಯೋತಿ ಕುಮಾರ್ ಇದಾರಲ್ಲ, ಅವರು ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿದ್ರೆ ಅವ್ರು
ನಿನ್ನೆ ಸರ್ಪ್ರೈಸ್
ಇಲ್ಲ, ಎಲ್ಲರೂ ಮಾಡಿದ್ದೀವಿ ಸರ್, ಎಲ್ಲರೂ ಮಾಡಿದ್ದೀವಿ ಸರ್.
ಲಾಕ್ ಮಾಡೋಣ
ನಾನು, ಇವರು, ಮೇಡಮ್ ಎಲ್ಲರೂ ಮಾಡಿದ್ದಾರೆ.
ಇಲ್ಲ, ನನಗೆ ರೆಸ್ಪಾಂಡ್ ಮಾಡಿದ್ರು, ಮೇಡಮ್ಗೂ ರೆಸ್ಪಾಂಡ್ ಮಾಡಿದ್ರು, ವೈಫ್ಗೂ ರೆಸ್ಪಾಂಡ್ ಮಾಡಿದ್ರು.
ಆ ತುಂಬಾ ಕಾಲ್ಗಳು ಮಾಡಿದ್ಮೇಲೆ ಸರ್
ಬಟ್ ಅಂದ್ರೆ ನೀವು ಮೇನ್ ಅಂದ್ರೆ 20 ಕಾಲ್ ಮಾಡಿದ್ರೆ ಒಂದ್ ಕಾಲ್ ಮಾಡಿ ಆಯ್ತು ಅಂತ.
ಒಂದು ಕಾಲ್.
ಸಿ, ನಾನು ಕೇಳ್ಕೊಂಡಿದ್ದಕ್ಕೆ ಒಂದ್ ಶೋ ಮಾಡ್ಕೊಟ್ರಣ, ಇಲ್ಲ ಅಂತಲ್ಲ. GTL prime prime ಕೊಟ್ರು. ಬಟ್ ನಾವು ಕೇಳ್ತಿರೋದೇನು ಅಂದ್ರೆ kannada ಹಿಂದಿ ಸಿನಿಮಾಗ ನೀವು 7 7 ಶೋ 8 8 ಶೋ, ಆಮೇಲೆ ನಮ್ಮ ಹತ್ರ ಹೇಳೋದೇನು ಅವರು,
ರೆಕಾರ್ಡ್ ನಂದ್ರಲ್ಲೂ ಆಗುತ್ತೆ.
ನಾನು ಸೆಕೆಂಡ್ ವೀಕ್ ಕಂಟಿನ್ಯೂ ಮಾಡಲ್ಲ ಯಾವುದನ್ನು, ಒಂದೇ ಶೋ ಕೊಡೋದು ನಾನು, ಚೆನ್ನಾಗಿದ್ರೆ ಮಾತ್ರ ಒಂದು ಶೋ ಕೊಡ್ತೀನಿ, ನಿಮ್ಮ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದೀನಿ ಅಂತಿದ್ದಾರೆ. ಇಲ್ಲಿ ಹಿಂದಿಗೆ ಏನು ಮಾಡಿದ್ದಾರೆ, 7 ಶೋ ಕೊಟ್ಟವ್ರೆ, 4 ಶೋ ಕೊಟ್ಟವ್ರೆ, ಕಂಟಿನ್ಯೂಸ್ ಆಗಿ ಎಲ್ಲ ಪ್ರೈಮ್ ಟೈಮಲ್ಲಿ ಅವರು ಕೊಟ್ಬಿಟ್ಟು ನಮಗೆ ಮಾರ್ನಿಂಗ್ ಶೋ ಕೊಡೋದು, 4 ಗಂಟೆಗೆ ಶೋ ಕೊಡೋದು, ಮಾಲ್ಗೆ 4 ಗಂಟೆಗೆ. ನಾವು ಪ್ರೈಮ್ ಟೈಮ್ ಕೇಳ್ತಿದ್ದೀವಿ, kannada ಸಿನಿಮಾ ಪ್ರೈಮ್ ಟೈಮ್ ಕೊಡಲಿ.
ಸರ್. ಬೇರೆ ಥಿಯೇಟ್ರೆಲ್ಲ ಆಮೇಲೆ ಮಾತಾಡೋಣ. PVR ಒಂದು ತಗೊಳ್ಳಿ,
PVR INX,
single screen ಯಾವುದು ಇಲ್ಲ, ಬರೀ
ಬಿಡಿಸ್ಬಿಟ್ಟು
ಸಿಂಗಲ್ ಸ್ಕ್ರೀನ್ problem ಇಲ್ಲ.
PVR
ಯಾವ್ದಾರು ಇದ್ದರೆ ಹೇಳಿ, ನಾವು ಅದು ಮಾತಾಡ್ತೀವಿ. ಇಲ್ಲ ಓನ್ಲಿ PVR ಮಾತಾಡೋಣ ಮಾಡ್ತೀವಿ
ಅಣ್ಣ, INX PVR ಅಣ್ಣ, ಎರಡು INX PVR ಇದು.
ಅದೇ ಅಧ್ಯಕ್ಷರೇ, ಈ ಪ್ರತಿ ಪಿಕ್ಚರ್ಗೂ ಆಗ್ತಾ ಇದೆ, ಬರೀ ಒಂದು ಪಿಕ್ಚರ್ಗಲ್ಲ, ಏನಾದ್ರು ಸರಿಯಾಗಿ ಮಾಡ್ಕೊಳ್ಳಿ.
ಇದು ನಾವು ಮೊದಲಲ್ಲ, ನಾವು ಕೊನೆ ಅಲ್ಲ ಅಣ್ಣ.
ಸರ್. ಎಲ್ಲ ಪಿಕ್ಚರ್ ನಾವು ಇನ್ವಾಲ್ವ್ ಆಗಲ್ಲ.
ಪ್ರತಿ ಸಿನಿಮಾಗೆ ಇದೇ ಆಗ್ತಾ ಇದೆ.
ಹೋಗ್ತಾರೆ ಪಿಕ್ಚರ್ಗೆ ಎತ್ತಾರೆ ಅಂದರೆ ನಾವೇನು ಅಲ್ವಾ?
ಅದೇನು ಹೇಳ್ತಿರೋದು, ನಮ್ಮ kannada ಸಿನಿಮಾ ತೊಂದರೆ ಆಗ್ತಿದೆ. ಒಂದು ಸ್ವಲ್ಪ ಏನಾದ್ರು ಸರಿಯಾಗಿ ಡಿಸಿಷನ್ ತಗೊಳ್ಳಿ, ಸೀರಿಯಸ್ ಆಗಿ ಸ್ವಲ್ಪ.
ಅವ್ರಿಗೆ ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ ದಿನ ಸಾಯೋದು ಗಳೋರು ಯಾರು ಅನ್ನೋಂಗೆ ಬರ್ತಾರೆ ಹೋಗ್ತಾರೆ ಬಿಡು ಅನ್ನೋ ಥರ ಅಷ್ಟು ನೆಗ್ಲೆಕ್ಟ್. ಏನೋ ಒಂದ್ ಶೋ ಕೊಟ್ಬಿಟ್ಟು.
ಆಮೇಲೆ ರೆಸ್ಪಾಂಡ್ ಮಾಡಬೇಕು ಫಸ್ಟ್, ಕನ್ನಡದವ್ರು ಇರ್ಬೇಕಣ್ಣ ಅಲ್ಲಿ.
ಸ್ವಲ್ಪ ಸರ್ಕಾರ ಲೆವೆಲಲ್ಲಿ ಒಂಚೂರು ಮಾತಾಡಿ ಸೀರಿಯಸ್ ಆಗಿ ಸ್ವಲ್ಪ.
ಅಣ್ಣ, ಫೋನ್ ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. 10 ಫೋನ್ ಮಾಡಿದ್ರು ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು.
ಹ್ಞೂ.
ಆ ಪ್ರಸನ್ನ ಹಂಗೆ ಮಾಡ್ತಾನೆ.
ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ಮ ಸಿನಿಮಾ ನಾವು ಚೆನ್ನಾಗಿ ಮಾಡಿಲ್ಲ ಗುರು, ನಮ್ದು
ಯಾವ ಪ್ರಸನ್ನ?
ನಮ್ಮ ಇವರು ಶಿಷ್ಯ ಒಬ್ಬ ಇದ್ದಾನೆ, ಪ್ರಶಾಂತ್ ಪ್ರಶಾಂತ್.
ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್ ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್,
ಪ್ರಶಾಂತ್.
ಹಾಂ,
ನಮ್ಮ ಕಡೆನೇ ತಪ್ಪಿದೆ ಅಂತ. ಚೆನ್ನಾಗಿ ಓಡ್ತಿದೆ ಇವತ್ತಿಗೆ. ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಏನೋ ಒಂದ್ 20-30 ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ.
ಹೌದು,
ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ?
ಇದೆ ಲೆವೆಲ್ಗೆ ಹೋಗಿದ್ದಾರೆ.
ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆಯ್ತು ಬಿಡಿ ಸರ್, ನಮ್ಮದೇ ತಪ್ಪಿದೆ, ಎತ್ಬಿಡೋಣ ಪರವಾಗಿಲ್ಲ ಅಂತಿದ್ವಿ. ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತವ್ರೆ. ಅಣ್ಣ, ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮಗೆ GT ಮಾಲಿಂದ ಕಲೆಕ್ಷನ್ ಏನು ಬರ್ತಿದೆ ಎಲ್ಲನೂ ಗೊತ್ತಾಗ್ತಿದೆ. ಪಕ್ಕದ ಥಿಯೇಟ್ರಲ್ಲ ಪಕ್ಕದ ಸ್ಕ್ರೀನೆಲ್ಲ ಕೊಟ್ಟವ್ರೆ. ಅಲ್ಲಿ 3 ಜನ 4 ಜನ ಅವರೇ. ಅಲ್ಲಿ ಏನು ಹೇಳ್ತಾರೆ, 5 ಜನಕ್ಕೆ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು ಎವ್ರಿ ಟೈಮ್ 60% 70% ಇರೋದು. ಅಲ್ಲಿ ಹುಡುಗರು, ನಾನು ನಿನ್ನೆ ಮೈಸೂರು ಸಡನ್ನಾಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದರು. ಆಯಿತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದರೆ, ಅಣ್ಣ ನೀವು ಒಂದಿಷ್ಟು ವೀಡಿಯೋಸ್ ಇದೆ ತಗೊಂಡಿದ್ದೀವಿ, 100 ಸೀಟಲ್ಲಿ 90 ಸೀಟ್ ಇದೆ.
ನೋಡಿದೆ ಆಗಲೇ.
90 ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸು ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, 2 ಶೋ ಇತ್ತಲ್ಲ ಯಾಕೆ ತೆಗೆದುಬಿಟ್ರು ಒಂದು ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲೂರ್ಗೂ ಗೊತ್ತಿಲ್ಲ
ಹಲೋ, ಹಾಂ ಕೊಡು
ಅಣ್ಣ. ನಾನು ಕೇಳ್ತಿರೋದಲ್ಲ ಅಣ್ಣ, ಈಗ ಇಷ್ಟು ಡಿಗ್ರೇಡ್ ಆಗಿ ಮಾತಾಡ್ತಾರಲ್ಲ, ಆಗಿಲ್ಲ ಅದು ಇದು ಅಂತಾರಲ್ಲ, ಅಲ್ಲೊಂದು ಹಿಂದಿ ಸಿನಿಮಾ ಅವರೇ ಮಾಡೋರಲ್ಲ ಅಣ್ಣ, 7 ಶೋ ಕೊಟ್ಟಾರಲ್ಲ, ಏನ್ ಬರ್ತಿದೆ ಅಣ್ಣ ಅಲ್ಲಿ? 7 ಶೋ ಕೊಡಕ್ ಏನ್ ಬರ್ತಿದೆ ಅಲ್ಲಿ?
ಕೇಳಿದ್ದಕ್ಕೆ ನಾವು ಡಿಸ್ಕ್ಲೋಸ್ ಮಾಡಲ್ಲ ಅಂತವ್ರೆ.
ಸರ್. ನಾನೇ ಹೇಳಿದ್ನಲ್ಲ ಅವನಿಗೆ, ನಾನೇ ಕೇಳಿದೆ ಯಾಕೆ
ಅದು ಎಷ್ಟು ಬಂದಿದೆ ಅಂತ.
ಇಲ್ಲಿ ಇಷ್ಟು ಸುಮ್ಮನೆ ನಮ್ಗೆ ಹೇಳ್ತಾರೆ, ಹಂಗಾರೆ ನಾವು ಹೋಗಿ ನೋಡಲ್ವಾ?
ಹೋಗ್ತಾ ಇಲ್ವಲ್ಲ ಅಂತೇಳಿ.
ಅವ್ರು ಹೇಳ್ತಿರೋದು ಏನು ಅಂದ್ರೆ 1,60,000 ರೂಪಾಯಿ ಬಂದಿದೆ GT ಮಾಲಲ್ಲಿ, ಎರಡು ಶೋಕ್ ಬಂದಿರೋದು ಒಂದ್ ವಾರಕ್ಕೆ. 1,60,000 ಬಂದಿದ್ರೆ ಅಷ್ಟ್ರಲ್ಲಿ ನಾನು ಓಡ್ಸಕ್ಕಾಗಲ್ಲ ಇನ್ನೊಂದು ಶೋ ಅಂತಾರೆ. ಹಂಗಾರೆ 1,60,000 ರೂಪಾಯಿ ದುಡ್ಡು ಅಲ್ವಾ, ಕಮ್ಮಿನಾ ಅದು?
ಅದು 6 ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್ ಅಮೌಂಟು, 6 ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್.
ಏ ರಾಂಗ್ ಅದು ಬಿಡಿ. ಈಗ ಎಷ್ಟು ಅದು
ಹಾಂ,
ಒಳ್ಳೆ ಪ್ರೈಮ್ ಟೈಮ್ದೆಲ್ಲ ತೆಗೆದು ಬಿಡೋದು, ಯಾವುದೋ ಶೋ ಕೊಡೋದು. ಈಗ ಕೇಳಿದ್ರೆ ಆ ಸಿನಿಮಾ ಚೆನ್ನಾಗಿದೆ, ಯಾವ ಹಿಂದಿ ಸಿನಿಮಾ ಚೆನ್ನಾಗಿದೆ ಸರ್ ಇಲ್ಲಿ?
ಈಗ ಕೆಲವು ಮಾತ್ರ ಚೇಂಜಸ್ ಮಾಡಿಕೊಡಿ ನನಗೆ. ಇಂಪಾರ್ಟೆಂಟ್ ಅದು ಬೇಕಂದಾಗ ಅದು ಮಾಡೇ ಮಾಡಲೇಬೇಕಂತೇಳಿ ಅವ್ನಿಗೆ ಇದು ಮಾಡು.
ಆಮೇಲೆ ದಯವಿಟ್ಟು ರೆಸ್ಪಾಂಡ್ ಮಾಡಕ್ ಹೇಳಿ ಅಣ್ಣ, ಯಾರಿಗೂ ರೆಸ್ಪಾಂಡ್ ಮಾಡಲ್ಲ ಅಣ್ಣ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಅಣ್ಣ.
ಆಮೇಲೆ ಸರ್ ಸರ್ ಅಲ್ಲಲ್ಲ, ಆಮೇಲೆ ಇನ್ನೊಂದು ಏನಾಗಿದೆ ಇಲ್ಲ, ನಾವು ಫೋರ್ಸ್ಫುಲ್ಲಾಗಿ ಏನು ಮಾಡೋಂಗಿಲ್ಲ. ಒಂದು ಯಾವುದೋ ಒಂದು ಬಂದು ಇಲ್ಲಿ ಕೂತಿದೆ CCI ಅಂತೇಳಿ, ನಾವು ಒಬ್ಬರನ್ನ ಬಲವಂತ ಮಾಡೋಂಗೇ ಇಲ್ಲ. ಏಯ್ ಮಾಡಲೇಬೇಕು ಅನ್ನೋದು ಇಲ್ಲ.
ಅಲ್ಲ, ಈಗ ನಾವು ಏನ್ ಬಲವಂತವಾಗಿ ಕೇಳ್ತಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಅಲ್ಲಲ್ಲ ನಾವು ಅದನ್ನೇ ನಾವು ಮಾಡ್ತಾ ಇರೋದು ಅವ್ನಿಗೆ.
ನಾವು ರಿಕ್ವೆಸ್ಟ್ ಮಾಡಿದ್ವಿ, ನೆನ್ನೆ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ.
ಅವ್ನಿಗೆ ಯಾವ ರೀತಿಯಲ್ಲಿ ಬೇಕಾದ್ರೂ ನಾವು ನಿಮ್ಮ ಎದುರುಗೆ ನಾನು ಏನು ಮಾತಾಡಿದೆ ಅಲ್ವಾ?
ಹೌದು, ಈಗ ನಾವು ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅಣ್ಣ.
ಒಬ್ಲೈಸ್ ಮಾಡ್ಕಣಯ್ಯ kannada ಅಂತೇಳಿ ಅದಕ್ಕೆ ಒಬ್ಲೈಸ್ ಮಾಡಿ ನೀನು
ಈಗ ಇಷ್ಟು ವರ್ಷ ಅಲ್ಲಿ ಹಿಂದಿ ನಡೀತಿದೆ ಅಣ್ಣ, ಏನ್ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ
kannada ಮಾಡ್ಬಿಟ್ಟೆ ಬಿಡು, ಅದನ್ನ ಇದು ಮಾಡಿ.
ಗೊತ್ತಿದೆ.
ಅಲ್ವಾ? ಹಿಂದಿಗೆ ಎರಡನೇ ವಾರನೂ ನೀವು ಅಷ್ಟು ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ?
Gulbarga Mirage ಹತ್ರ, ಗುಲ್ಬರ್ಗ ಮಿರೇಜ್, ಗುಲ್ಬರ್ಗ ಮಿರೇಜ್,
ಹಿಂದಿದ್ ಯಾರು ಮಾತಾಡ್ತಿದ್ದಾರೆ ಹಂಗಾದ್ರೆ?
ಯಾರು
7 ಶೋ ಏನಕ್ಕೆ ಕೊಟ್ಟಿದ್ದೀರಾ ಹಂಗಾದ್ರೆ?
ಗುಲ್ಬರ್ಗ ಮಿರೇಜ್.
ಅಲ್ಲಿ 50 ಕೋಟಿ ಆಗ್ತಿದ್ಯಾ ನಿಮ್ಗೆ?
ಹಾಂ, ಮೈಸೂರಿಂದ ಬರುತ್ತೆ.
ಏನಿಲ್ಲ.
ಏನಾಗ್ತಿಲ್ಲ ಅಲ್ವಾ? ಎಷ್ಟಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಪ್ಪ ನೀವು ನೋಡಿದಾಗ ಎಷ್ಟು ಜನ ಇದ್ರು ಆ ಹಿಂದಿ ಸಿನಿಮಾದು?
ಮೈಸೂರು.
ಹಂಗಾದ್ರೆ ನಮ್ದು 45 ಜನ 50 ಜನ ಜನ ಅಲ್ವಂತೆ, ಅವ್ರಿಗೆ 5-6 ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ 7 ಶೋ 8 ಶೋ ಕೊಟ್ಟವ್ರೆ.
ಅದು 45-50 ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದ್ 10 ಜನ ಅಷ್ಟೇ. ಕಂಪೇರಿಟಿವ್ಲಿ ನಾವೇ ಮೇಲಿದೀವಿ ತಾನೆ.
ಅಣ್ಣ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ರಣ್ಣ ಅವನಿಗೆ.
ಚೆನ್ನಾಗಿದ್ರೆ ನಾವೇ ಇನ್ಕ್ರೀಸ್ ಮಾಡ್ತೀವಿ ಅಂದಲ್ಲ ಅಣ್ಣ, ಚೆನ್ನಾಗಿಲ್ಲ ಅಂದ್ರೆ ನಾವೇ ಡಿಕ್ರೀಸ್ ಮಾಡ್ತೀವಿ ಅಂತ ಅವರೇ ತಾನೇ ಹೇಳಿದ್ರು. ಹಂಗಾದ್ರೆ ಆ ಕಡೆ ಹಿಂದಿಯಲ್ಲಿ ಸೂಪರ್ ಆಗಿ ಓಡ್ತಿದ್ಯಾ, 7 ಶೋ ಏನಕ್ಕೆ ಕೊಟ್ಟವ್ರೆ?
ಒಂದು ಶೋ ಇನ್ಕ್ರೀಸ್
ಓಪನ್ ಮಾಡಿ ನೋಡಿ, ಒರೇನ್ ಮಾಲ್ 7 ಶೋ ಇದೆ, GT mall 4 show ಇದೆ, ಎಲ್ಲ ಪ್ರೈಮ್ ಟೈಮ್ ಕೊಟ್ಟವ್ರೆ.
ಗುಲ್ಬರ್ಗ
ಮಿರಾಜ್.
ಚೆನ್ನಾಗಿಲ್ಲ ಅಂದ್ರೆ ನಾನು ತೆಗಿತೀನಿ, ಹಂಗಾದ್ರೆ ಅದು ತೆಗೀರಿ.
ಅದು ಒಂದು ಶೋ ಇದೆ.
ಒಂದು ಶೋ
ನಮಗ್ ಮಾತ್ರ ಅವ್ರಿಗೆ ಮಾತ್ರ ನ್ಯಾಯ ಮಾತಾಡ್ತಾರೆ.
ಅವ್ನು ಏನೇನು ಹೋಗ್ತಾ ಇದ್ದ ಅವನು ಇದರಲ್ಲಿ ಹಿಂದಿ ಏನು ರೇಂಜ್ ಹೋಗ್ತಾ ಇದ್ದ ತರ್ಸ್ಕೊ.
ಈ ಲೈಟ್ ಹಾಕ್ರಿ, ಇಲ್ಲ ಅಂದ್ರೆ ಆಫ್ ಮಾಡ್ರಲ್ಲ.
ಇದು ನಂದು ಮೊದಲನೇ ಸಿನಿಮಾ ಅಂತ ಹೇಳ್ತಿಲ್ಲ ಅಣ್ಣ, ಇದೇ ಕೊನೆ ಅಂತ ಹೇಳ್ತಿಲ್ಲ. ಪ್ರತಿ ಸಿನಿಮಾಗೂ ಇದೇ ನಡೀತಿದೆ.
ಚೇಂಜ್ ಮಾಡಿಸ್ತೀವಿ ಸರ್, ಎಲ್ಲ ಒಂದೊಂದು ಸ್ಕ್ರೀನಲ್ಲೂ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದರೆ
ಸರ್, ನಾವು ಅಂದ್ರೆ
ಅವ್ರು ಕೇಳ್ತಾ ಇರೋದು ಪ್ರೈಮ್ ಟೈಮ್ ಬೇಕು ಅಂತ.
ಪ್ರೈಮ್ ಟೈಮು ಬೇಕು.
ಪ್ರೈಮ್ ಟೈಮೇನೆ, prime time plus extra
ಒಂದು ಶೋ ಇನ್ಕ್ರೀಸ್ ಮಾಡಿ ಅಂತ. ಎರಡು ಶೋ,
ಆಲ್ರೆಡಿ ಅವ್ರಿಗೆ ಹೇಳಿದ್ವಿ, ನಾನು ಟ್ರೈ ಮಾಡಿ ಇನ್ನೊಂದು ಹಾಫ್ ಅನ್ ಅವರ್ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದರೆ ಇವರೇ ಹೇಳ್ತಾರೆ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಕಾರ್ಯಗತ ಆಗುತ್ತೆ ಸರ್?
ಅಣ್ಣ ಏನಿಲ್ಲ, ನಾನು ಹೇಳ್ತಿರೋದು ಓಕೆ. ಈಗ ಓಕೆ, ಇಷ್ಟು ವರ್ಷ ಆಯ್ತು, ಇಲ್ಲಿ ನಮ್ಮ ತಂದೆದು ಒಂದು ರೆಕಗ್ನಿಷನ್ ಇದೆ, ಇವತ್ತು ನಂದು ಒಂದು ರೆಕಗ್ನಿಷನ್ ಇದೆ, ನಂದು ಒಂದು ಫ್ಯಾನ್ ಫಾಲೋಯಿಂಗ್ ಎಲ್ಲ ಇದೆ. ನನಗೆ ಹಿಂಗೆ ಮಾಡ್ತಿದ್ರೆ ಇನ್ನು ಹೊಸಬ್ರು ಪಾಪ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ, ಅವ್ರದ್ದು ಒಂದು ಲೈನಪ್ ಇದೆ ಈಗ ಒಂದಿಷ್ಟು, ಅವ್ರಿಗೇನೇನು ಮಾಡ್ತಾರೆ, ಅವ್ರಿಗೆ ಏನು ಏನು ಈಗ ಪ್ರತಿ ಸಲನೂ ಹಿಂಗೆ ಬಂದು ಫೈಟ್ ಮಾಡ್ಬೇಕಾ ನಾನು?
ಆಗ್ತಾ ಇದೆ ಅದು ಪ್ರತಿ ಸಲ, ಆಗ್ತಾ ಇದೆ.
ಪ್ರತಿ ಸಲನೂ ಬಂದು ಫೈಟ್ ಮಾಡ್ಬೇಕಾ?
ಅಧ್ಯಕ್ಷರೇ, ಇದೆಲ್ಲದರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನು ಗೆಲ್ಲಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿಯ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಅನಿಸ್ತಿದೆಯಾ ಹೆಂಗೆ?
ಇಲ್ಲ ಇಲ್ಲ ಸರ್, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಅನ್ನೋದು ಬಿಡಿ, ಇಂಡಸ್ಟ್ರಿ ಯಾವತ್ತೂ ಒಗ್ಗಟ್ಟು ಇದ್ದೇ ಇದೆ. ಕೆಲವು ಕಡೆ ಎಲ್ಲೋ ಇಂಥ ಘಟನೆಗಳಾಗತ್ತೆ.
ಫಿಲಂ ಚೇಂಬರ್ ಜಾಸ್ತಿ ಮುತುವರ್ಜಿ ವಹಿಸ್ಬೇಕು ಅನ್ಸುತ್ತೆ ಸರ್ ಇಂಥ ವಿಚಾರ.
ಏನು ಮಾಡಬೇಕಾಗಿದೆ ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದೀವಿ ಮೇಡಮ್. ಈಗ ಇವರು ಬಂದಿದ ತಕ್ಷಣ 5 ನಿಮಿಷನೂ ನಾವು ಲೇಟ್ ಮಾಡಿಲ್ಲ. ಕೇಳಿ, ಅವರು ಡೈರೆಕ್ಟರ್ಗಳು ಇದ್ರು ಜೊತೆಲಿ, ಇಮಿಡಿಯೇಟಾಗಿ ಅವ್ರಿಗೆ ಫೋನ್ ಮಾಡಿದೆ, ಏನಪ್ಪ ಹಿಂಗೆ ಮಾಡ್ತಾ ಇದೆ ಅಂತ ಕೇಳಿದ್ವಿ. ಇಮಿಡಿಯೇಟಾಗಿ ನಾವು ಯಾವುದೇ ರೀತಿ ಸ್ಪಂದಿಸೇ ಇಲ್ಲ, ಯಾವ್ದಾರ ವಿಷಯ ಬಂದಾಗ ಸ್ಪಂದಿಸ್ತಾ ಇದ್ವಿ. ಅದೇನಿಲ್ಲ, ಒಗ್ಗಟ್ಟು ಕೊರತೆನೂ ಏನಿಲ್ಲ. ಕೆಲವು ಇವಾಗಲೇ ನೀವೇ ಹೇಳಿದ್ರಲ್ಲ, ಇವರು ಹೇಳಿದಾರೆ, CC ಅದು ಇದು ಅಂತೇಳಿ. ಆದ್ರೆ ಆ ಪರಿಧಿಗೆ ಹೋಗ್ತೇನೆ, ನಾವು ನಮ್ಮ ಕೈಲಾಗೋದೆಲ್ಲ ಮಾಡ್ತಾ ಇದ್ವಿ.
ಅಲ್ಲ, ನಾನು ಅದನ್ನೇ ಅದೊಂದೇ ಕೇಳ್ತಿರೋದು, ಹಿಂದಿಗೆ 7 ಶೋ ಕೊಟ್ಬಿಟ್ಟು ನಮ್ಗೆ ಯಾಕೆ ಅದೊಂದು ನಮ್ಗೆ.
ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು.
ಸರಿ ಸರ್.
7 ಶೋ ನಮ್ಗೆ ಒಂದು ಕೊಡ್ಬೋದಲ್ಲ?
ಸರಿ ಹೋಗ್ಬೋದ ಅನ್ನೋ ಒಂದು ಸಾಧ್ಯತೆ ಇದೆಯಾ ನಿಮ್ಗೆ? ಫೈನಲಿ ಸರಿ ಹೋಗ್ಬೋದಂತ ನಂಬಿಕೆ ಇದೆಯಾ ಸರ್ ಫೈನಲಿ ಅಂತ ಮಾತಾಡಿರೋ ರೀತಿಲಿ?
ನಂಗೆ ಬಿಟ್ಟಿರೋದು.
ಹ್ಞೂ ಸರ್.
ದಯವಿಟ್ಟು ಅಣ್ಣ, ಮಾಡ್ಕೊಳ್ಳಿ.
ಇನ್ನೊಬ್ಬರೇ ಇವ್ರು ಹೇಳಿದ್ರು ಸರ್, ನಾವು ಮಹಾರಾಷ್ಟ್ರದಲ್ಲಿ ಇದ್ವಾ ಅಥವಾ ಎಲ್ಲಿ karnataka ದಲ್ಲಿ ಇದ್ವಾ ಅಂತ ಕೇಳಿದ್ರು. ಒಳ್ಳೆ ಪ್ರಶ್ನೆ ಕೇಳಿದ್ರು. ನಮಗೂ ಎಲ್ಲೋ ಆ ಥರ ಎಲ್ಲಿದ್ವಪ್ಪ ಅನ್ನೋದು ಒಂದು ನಾವು ಮುಟ್ ನೋಡ್ಕೋಬೇಕಾಗತ್ತೆ ಇಂಥ ಕ್ವಶನ್ ಕೇಳಿದಾಗ.
ಅಲ್ಲ ಸರ್.
ನಾವು ಸರ್, ನಾವು ಯಾವತ್ತೂ ಪರವಾಗೇ ಇದ್ದೀವಿ ಸರ್.
ಅಲ್ಲ, ನೀವು ಕಾಲ್ ಮಾಡಿದಾಗ ನಿಮ್ ರೆಸ್ಪಾನ್ಸಸ್ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಈಗ ಸ್ವಿಚ್ ಆಫ್ ಮಾಡ್ಕೊಬಿಟ್ರಿ ಇಮಿಡಿಯೇಟ್.
ಪ್ರತಿ ಸಲ ಸಿನಿಮಾ, kannada ಸಿನಿಮಾ ಉಳಿಸಿ ಅಂತ ಬರ್ಬೇಕಾದ್ರೆ
ಅಲ್ಲ, ನಿಮ್ಮ ಎದುರಿಗೆ ನಡೆದಿರೋದು ಇದೆಲ್ಲ.
ಹೌದು.
ಅಧ್ಯಕ್ಷರೇ, ಓಕೆ, ಆಯ್ತು, ಮಾಡ್ಕೊಡಿ ಅದನ್ನ ಮಾಡಿ.
ನೀವು ಒಂದು ಮಾತು ಕೇಳಿದ್ರಿ ನಂಬಿಕೆ ಇದೆ ಅಂತ. ನಾನು karnataka ಜನತೆ ಮೇಲೆ ನಂಬಿಕೆ ಇದೆ. ಅವತ್ತಿಂದ ಇವತ್ತಿನವರೆಗೂ ನಾನು ಕಾಪಾಡ್ಕೊಂಡು ಕೈ ಬಿಡಲ್ಲ.
ಕೈ ಬಿಡಲ್ಲ, ಮಾಡ್ತಾರೆ.
ಈ ಸಿನಿಮಾಗಂತೂ ತುಂಬಾ ಅವ್ರ ಆಶೀರ್ವಾದ ಮಾಡಿದ್ರು, ನಿಜ ಹೇಳ್ತೀನಿ.
ಅದಕ್ಕೆ ರೈಸ್ ಆಗಿದೆ.
ತುಂಬಾ ರೈಸ್ ಆಗಿದೆ, ಅವ್ರ ಕೈ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ.
ಅವನೇ ಫೋನ್ ಮಾಡಿದ್ದಾನೆ ಸರ್, ಜ್ಯೋತಿ ಮಾಡಿದ್ದಾನೆ.
ಲೌಡ್ ಸ್ಪೀಕರ್ ಹಾಕಿ ಸರ್.
ಅಂತ ಅವರು. ಅಲ್ಲ, ಏನಾಗಿದೆ ಅಂದರೆ ನಮಗೆ ಒಂದಿಷ್ಟು PVR ಮಾಲ್ಸಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂಥ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು. ತುಂಬ ಚೆನ್ನಾಗಿ ನಡೀತಿತ್ತು ಕಲೆಕ್ಷನ್ಸ್ ಎಲ್ಲ. ಅವ್ರು ಹೇಳೋ ಪ್ರಕಾರ ಇಲ್ಲ, ಅರ್ಧ ಬಂದರು, ಇದು ಬಂದರು ಅಂತ. ಇವತ್ತು ಈ ರೇಂಜಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವ ಸಿನಿಮಾ. ಅದು ಎಲ್ರಿಗೂ ಗೊತ್ತಿದೆ. ಈಗ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ, ನಾವೇನೋ ಸಿನಿಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದರೆ ಓಕೆ ಸರಿ ಆಯಿತು, ನಮ್ದು ಕಲೆಕ್ಷನ್ ಇಲ್ಲ, ಒಂದಿಷ್ಟು ಥಿಯೇಟರ್ಗಳು ಅಲ್ಲಿ ಔಟ್ಸ್ಕರ್ಟ್ಸ್ ಎಲ್ಲ ತೆಗ್ಸಿ ತೆಗ್ಸಿ ಆಯಿತು ಸರ್ ತೆಗೆದುಬಿಡಿ ಪರವಾಗಿಲ್ಲ. ಯಾಕಂದರೆ ಅದು ನಮ್ಮ kannada ಸೆಂಟ್ರೇ ಅಲ್ಲ, ಅದು ಯಾವುದೋ ತೆಲುಗು ಸೆಂಟ್ರ್, ತಮಿಳ್ ಸೆಂಟ್ರಲ್ಲಿ ಇತ್ತು, ತೆಗೀರಿ ಪರವಾಗಿಲ್ಲ. ಇಲ್ಲಿ ನಮಗೆ ಎಲ್ಲ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನೂ ಸುಮಾರು ಜನ ವಾಪಸ್ ಹೋಗಿದ್ದಾರೆ. ಸಿನಿಮಾ ನಮಗೆ ಇದಾಗ್ತಿಲ್ಲ ಅಂದರೆ ಶೋ ಇಲ್ಲ, ಒಂದೊಂದೇ ಶೋ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅಂದರು. ಯಾವುದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟರೆ ಎರಡನೇ ವಾರ ಕಂಟಿನ್ಯೂ ಮಾಡ್ತಾರೆ. ನಾವೇ ನೋಡಿದ್ದೀವಿ, ಆಮೇಲೆ ಜನ ನೋಡಿದ್ದಾರೆ, ನಾವೇನು ಸುಳ್ಳು ಹೇಳ್ತಿಲ್ಲ, ಪಬ್ಲಿಕ್ ಎಲ್ಲರೂ ನೋಡಿದ್ದಾರೆ. ಅಲ್ಲಿಗೆ 5 ಜನ 10 ಜನ ಹೋಗಿರೋದು. ಓಕೆ, ಅವರೇನೋ ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ. ಅವ್ರು ನಮ್ಗೆ ಇನ್ನೊಂದು ಶೋ ಬೇಕು, ಎಕ್ಸ್ಟ್ರಾ ಶೋ ಬೇಕು, ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು. ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದರೆ ಇವತ್ತು ಸ್ಯಾಟರ್ಡೆ, ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ, ಸಂಡೇ ಈ ಎರಡು ನನಗೆ ಎಷ್ಟೊಂದು ಜನ ನೋಡಿದವರೆಲ್ಲ ಈ ಶನಿವಾರ ಭಾನುವಾರ ಹೋಗ್ತೀವಿ, ಒಳ್ಳೆ ರಿಪೋರ್ಟ್ ಇದೆ, ನಾವು ಕೇಳಿದ್ವಿ, ಸಿನಿಮಾ ತುಂಬ ಚೆನ್ನಾಗಿದೆ, ಈ ಶನಿವಾರ ಭಾನುವಾರ ನಮ್ಗೆ ಟೈಮ್ ಇಲ್ಲ, ನಾವು ಹೋಗ್ತೀವಿ ಅಂದಾಗ ಎಕ್ಸಾಕ್ಟಾಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ. ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ, ಭಾನುವಾರ ತುಂಬ ಜನ ಕಾಯ್ತಿರ್ಬೇಕಾದ್ರೆ ಎಲ್ಲ ಅದರಲ್ಲೂ ಎಲ್ಲ ಮಾಲ್ಗಳಲ್ಲಿ, ಎಲ್ಲ PVR ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ, ಅದು ನಮ್ಗೆ ಪ್ರೈಮ್ ಟೈಮ್ ಇಲ್ಲ. ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ GT ಮಾಲಲ್ಲಿ 7 ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ. ಬೆಳಗ್ಗೆ ಬರ್ತಾರೆ, ಆಮೇಲೆ ಹೇಳೋದವ್ರು ಏನು ಅಂದರೆ ಬರೀ 35 ಜನ ಇದ್ದಾರೆ, 40 ಜನ ಇದ್ದಾರೆ. ಈಗ ಅವರು ನಿಮ್ಮ ಎದುರುಗಡೆನೇ ಹೇಳಿದ್ರು, ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ 35 ಜನ ಇದ್ದಾರೆ, 15 ಜನ ಇದ್ದಾರೆ ಅಂತ. 35 ಟಿಕೆಟ್ ಫಿಲ್ ಆಗಿದೆ. ಯಾವಾಗ? 4 ಗಂಟೆ ಶೋಗೆ. ಆಮೇಲೆ ಎಷ್ಟೊಂದು ಜನ ನನ್ಗೆ ಹೇಳಿರೋದೇನು ಅಂದರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟಲ್ಲಿ ಸರ್, ಯಾಕಂದರೆ ಅದ್ರದ್ದು ಇದಿದೆಯಲ್ಲ ಆ GST, ಆಮೇಲೆ ಇದು ಬುಕ್ ಮಾಡಿದಾಗ 35 ರೂಪಾಯಿ ಏನೋ ಬರುತ್ತೆ, ಎಕ್ಸ್ಟ್ರಾ ಬರುತ್ತೆ ಅಂತ. ಅದೆಲ್ಲ ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ಕೌಂಟರ್ಗಳಲ್ಲಿ ಹೋಗಿ ತಗೊಂತಿದ್ದಾರೆ ಟಿಕೆಟ್. ನೀವೇ ನಮಗೆ ನಂಬಿಕೆ ಇಲ್ಲ ಅಂದರೆ ಇವತ್ತು ನೀವೇ ಸರ್, ನೀವೇ ಹೋಗಿ ಯಾವುದಾದ್ರೂ ಒಂದು ಮಾಲಲ್ಲಿ ಹೋಗಿ ನೋಡಿ ಸರ್, 20%ಗಿಂತ ಕಮ್ಮಿ ಇದ್ದು ಬಿಟ್ರೆ, ಅದು ಇವತ್ತು ಶನಿವಾರ, ನಾಳೆ ಭಾನುವಾರ, ಎಲ್ಲ ಸೆಂಟರ್ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ. ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ? ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್, ನಾನು ಫಸ್ಟ್ ಅಲ್ಲ, ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ PVR ಇದೆಲ್ಲ ನಡೆಯೋದು ಸ್ಟಾರ್ಟ್ ಆಯಿತು ಅವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ, ಎಲ್ಲ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ, ಎಲ್ಲರೂ ಬಂದು ಮಾತಾಡಿದ್ದಾರೆ. ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್, ಇದು ಫಸ್ಟ್ ಅಲ್ಲ ಸರ್, 23 ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಇದು ಒಂದಲ್ಲ, ನಾನು 23 ವರ್ಷ ಕಷ್ಟಪಟ್ಟಿದ್ದೀನಿ. ಇವತ್ತು ಒಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ. ಆಮೇಲೆ ಜನ ಒಪ್ಕೊಂತಿದ್ದಾರೆ. ಈ ನನ್ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ 7 ಅಷ್ಟಿಷ್ಟಲ್ಲ, ಈ ಟೈಮಲ್ಲಿ ಬಂದು ಎಕ್ಸಾಕ್ಟಾಗಿ ನಾನು ಸಿನಿಮಾ ತೆಗಿತೀನಿ, ಅದು ನಮ್ಮ ಮಾಹಿತಿಗೇ ಬರಲ್ಲ. ಯಾರನ್ನೂ ಕೇಳಬೇಕು, ಅವ್ರು ಕೇಳಿದ್ರೆ ಅವರು 3 23 30 ಫೋನ್ ಮಾಡಬೇಕು, ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ಹಿಂಗೆ ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ಮ ತಂದೆ ಅಭಿಮಾನಿಗಳು ಅಷ್ಟು ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂಥ ಸಿನಿಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅಂದ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದೆ ಸರ್. ಇವತ್ತು ನಾವು ಒಬ್ಬರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೀವಿ ಸರ್, ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ. ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ. ಇವತ್ತು ಒಬ್ಬರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ, ಒಬ್ಬರನ್ನು ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಕೇಳ್ಕೊತಿದ್ದೀವಿ ಸರ್. ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತಲ್ಲ, ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ನಡೆಯುತ್ತಿದ್ದು. ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ kannada ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್. ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್.
ಸರ್, ಈಗ ಚೇಂಬರಿಗೆ ಬಂದ ಮೇಲೆ ಮಾಲ್ ಅವರು ರೆಸ್ಪಾನ್ಸ್ ಮಾಡುವಂಥದ್ದು ಸಾಧ್ಯತೆಗಳು ಆಯ್ತಾ? ಈಗ ಸೊಲ್ಯೂಷನ್ ಸಿಗ್ತಾ? ಯಾವ ಶೋಗಳು ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆ?
ಇಲ್ಲ, ಅವ್ರು ಮಾತಾಡ್ತಿದ್ದಾರೆ.
ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು, ಈಗ ನಿಮ್ಮ ಮುಂದೆನೇ ಮಾತಾಡಿದ್ರು, ಕಾಲ್ ಅಟೆಂಡ್ ಮಾಡಿದ್ರು, ಮಾತಾಡಿದ್ರು.
ಈಗಲೂ ಕೇಳೋಣ.
ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ, ಅವ್ರದ್ದೇನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ. ಅದರಲ್ಲೂ ನೀವು ನೋಡ್ಬೋದು, ಇಷ್ಟಿದ್ರೆ ನಾನು ಮಾಡ್ತೀನಿ, ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ದಾರಲ್ಲ ಸರ್. ಆಯಿತು ಸರ್, ನಮ್ಮದೇ ಸರ್ ತಪ್ಪು, ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್. ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನು ನಡೀತಿದೆ ಅಲ್ಲ ಸರ್, ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್. ಅವ್ರು ಹೇಳಿದ್ದೇನು ಗೊತ್ತಾ ನನಗೆ? ಫಸ್ಟ್ ವೀಕು ಇರುತ್ತೆ 3 ಶೋಸ್ 4 ಶೋಸ್ ನಾನು ಕೊಡ್ತೀನಿ, ಸೆಕೆಂಡ್ ವೀಕ್ ನಾನು ಕೊಡಲ್ಲ, ಯಾವುದೇ ಸಿನಿಮಾ ಆದರೂ ಕೊಡಲ್ಲ, ನಾನು ಇನ್ನೊಂದು ಶೋ ಕೊಡಲ್ಲ, ಒಂದೇ ಶೋ ಕೊಡೋದು ಅಂದರು. ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ, ನಮ್ಮ ಜೊತೆನೇ ರಿಲೀಸ್ ಆಗಿತ್ತು ಸಿನಿಮಾ.
7 ಶೋ 8 ಶೋ.
7 ಶೋ ಇದೆ, ನೀವೇ ಬುಕ್ ಮೈ ಶೋ, ಈಗ ನಾವು ಸುಳ್ಳೇ ಹೇಳ್ಬೋದು, ನೀವೇ ಓಪನ್ ಮಾಡಿ ನೋಡ್ಬೋದು. ಎಲ್ಲ 7 ಶೋ ಕೊಟ್ಟವ್ರೆ, 4 ಶೋ ಕೊಟ್ಟವ್ರೆ, ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ, ನಮ್ಗೆ ಯಾಕೆ ಕೊಡ್ತಿಲ್ಲ
ಸರ್? ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ? ಇದು ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ. ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಒಂದು ಬೋರ್ಡಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ, ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ, ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ದಾರೆ ಅದು ಇಡ್ತಾ ಇಲ್ಲ.
ಹೌದು ಹೌದಮ್ಮ.
ನಿಮ್ಗೆ ಅಂತ ಸಮಸ್ಯೆ ಆಗಿದ್ಯಾ?
ಅಲ್ಲ ನಾವು.
ಇದು wrightnews.